ನಮಸ್ಕಾರ ಎಲ್ಲರಿಗೂ ಹನುಮ ಜಯಂತಿಯ ಶುಭಾಶಯಗಳು. ಹನುಮ ಜಯಂತಿ ಅಂಗವಾಗಿ ಉಳಿಯಾರಿನ ಅಕ್ಷಯ ಪೇಪರ್ ಪ್ಲೇಟ್ ಫ್ಯಾಕ್ಟರಿಯಲ್ಲಿ ನಾಲ್ಕು ವಿಭಿನ್ನ ರೀತಿಯ ಹನ್ನೆರಡು ಇಂಚಿನ ಪೇಪರ್ ಪ್ಲೇಟ್ಗಳನ್ನು ಸಿದ್ಧಪಡಿಸಲಾಗಿದೆ. ವಿಶೇಷವಾಗಿ ಈ ಬಾರಿ ಉತ್ತಮ ಗುಣಮಟ್ಟದ, ಬಹಳ ಥಿಕ್ನೆಸ್ ಇರ್ತಕ್ಕಂತಹ, ಯಾವುದೇ ಆಹಾರ ಪದಾರ್ಥಗಳನ್ನ ಹಾಕಿರೂ ಕೂಡ ಬಳುಕದಂತಹ ದಪ್ಪದ ಒಂದು ಹನ್ನೆರಡು ಇಂಚಿನ ಬಫೆ ಪ್ಲೇಟ್ಗಳು ಕೂಡ ಈಗ ಲಭ್ಯವಿದೆ. ಜೊತೆಗೆ ಮಾಮೂಲಿ ನೀವು ಇದುವರೆಗೂ ಖರೀದಿ ಮಾಡಿರ್ತಕ್ಕಂತಹ ಸಿಲ್ವರ್ ಪ್ಲೇಟ್ಗಳು ಕೂಡ ಲಭ್ಯವಿದೆ. ಹಾಗೆಯೇ ಬಿಳಿಯ ಬಣ್ಣದ ಪ್ಲೇಟ್ಗಳು ತಿಂಡಿ ಕೊಡೋದಕ್ಕೆ ಎರಡು ಮೂರು ಥರ ತಿಂಡಿನ ಒಂದು ಸ್ವೀಟ್ ಇಟ್ಟು ನೀಟಾಗಿ ಕೊಡಬಹುದಾಗಿದೆ. ಅದೇ ರೀತಿ ಮಲ್ಟಿ ಕಲರ್ ವಿಭಿನ್ನ ಬಣ್ಣದ ಒಂದು ಹನ್ನೆರಡು ಇಂಚಿನ ಪೇಪರ್ ಪ್ಲೇಟ್ಗಳು ಕೂಡ ಈಗ ಲಭ್ಯವಿದೆ. ಹನುಮ ಜಯಂತಿಯ ಸಂಘಟಕರು ತಮ್ಮ ಪ್ರಸಾದ ವಿತರಣೆಗೆ ದಯಮಾಡಿ ಅಕ್ಷಯ ಪೇಪರ್ ಪ್ಲೇಟ್ ಫ್ಯಾಕ್ಟರಿಗೆ ಒಮ್ಮೆ ಭೇಟಿ ನೀಡಿ ಬಹಳ ರಿಯಾಯಿತಿ ದರದಲ್ಲಿ ಈ ಪ್ಲೇಟ್ಗಳನ್ನು ಖರೀದಿ ಮಾಡಬೇಕಾಗಿ ಕೋರಿಕೆ.